ಬೇರೆಯವನ್ನ ಯಾವನ್ನ ಹಾಕ್ಬಿಟ್ರೆ ಒಂದ್ಸರಿ ನಮ್ಮ ಮಾಜಿ ಮುಖ್ಯಮಂತ್ರಿ ಮನೆ ಹತ್ರ ರೋಡಲ್ಲಿ ಸ್ಟ್ರೀಟ್ ಲೈಟಲ್ಲಿ ಒಂದೆರಡು ಸೀರಿಯಲ್ ಸೆಟ್ ಆಗಿದ್ದಕ್ಕೆ ದೊಡ್ಡ ಇಶ್ಯೂ ಮಾಡಿ ಕಟ್ ಮಾಡಿ ಪೆನಾಲ್ಟಿ ಹಾಕಿದ್ರು.
ಅಣ್ಣ ಹುಡ್ಕೊಳೋ ಕೇಸ್ ಹಾಕ್ತಾರೆ
ಇದೆಲ್ಲ ಈ ಹೆಂಗಂದ್ರೆ ಕರೆಂಟ್ ಹೇಳ್ಕೊಂಡಂಗಿಲ್ವಲ್ಲ, ಇದು ಯಾರು ಶಾಮೀಲ್ ಆಗಿರ್ತಾರೆ?
ಅವ್ನಿಗೆ ಇಷ್ಟು ಸೈಟು ಇವನಿಗೆ ಇಷ್ಟು ಸೈಟು
ಈಗ ವಾಸಿ ಮಿಲ್ಲ ಅವರಪ್ಪ ವಾಸಿ ಮೇರಾ ಬಾಯಿ ಹೇ.
ಹಾ
ಮೇರಾ
ಪರಶುರಾಮ್ಗೆ ಬರೀ ನನ್ನ ಮೇಲೆ ಕಣ್ಣು.
ಅದೆಲ್ಲ ನಿಮ್ ಪ್ರಶಾಂತ್ ಅಲ್ಲಿಗೆ ಹೋಗೋಣ ಇಲ್ಲಿ ಹೋಗೋಣ ಕರ್ಕೋತಾನೆ ಅವನಿಗೆ ಹೇಳು
ಆಯ್ತು ಬಿಡಪ್ಪ ಕೊನೆ ದಿನ ಬರಲ್ಲ ಯಾಕೆ?
ನೀವು ಪ್ರಶಾಂತರ್ಗೆ ಹೇಳ್ಬಿಡಿ, ಇವ್ರಿಗೆ ಹೇಳ್ಬಿಡಿ.
ಎಲ್ಲಾರು ದೂರಕ್ಕೆ ಒಂದ್ ಕಡೆ ನಿಲ್ಸ್ಕೊಳೋಣ ಸುಮ್ಮನೆ ನಾವು ಇಂತರ ಮೊನ್ನೆ ತರ ಓಡಾಡೋದು ಬೇಡ
ಬೇರೆಯವನ್ನ ಯಾವನ್ನ ಹಾಕ್ಬಿಟ್ರೆ ಒಂದ್ಸರಿ ನಮ್ಮ ಮಾಜಿ ಮುಖ್ಯಮಂತ್ರಿ ಮನೆ ಹತ್ರ ರೋಡಲ್ಲಿ ಸ್ಟ್ರೀಟ್ ಲೈಟಲ್ಲಿ ಒಂದೆರಡು ಸೀರಿಯಲ್ ಸೆಟ್ ಆಗಿದ್ದಕ್ಕೆ ದೊಡ್ಡ ಇಶ್ಯೂ ಮಾಡಿ ಕಟ್ ಮಾಡಿ ಪೆನಾಲ್ಟಿ ಹಾಕಿದ್ರು.
ಅಣ್ಣ ಹುಡ್ಕೊಳೋ ಕೇಸ್ ಹಾಕ್ತಾರೆ
ಇದೆಲ್ಲ ಈ ಹೆಂಗಂದ್ರೆ ಕರೆಂಟ್ ಹೇಳ್ಕೊಂಡಂಗಿಲ್ವಲ್ಲ, ಇದು ಯಾರು ಶಾಮೀಲ್ ಆಗಿರ್ತಾರೆ?
ಅವ್ನಿಗೆ ಇಷ್ಟು ಸೈಟು ಇವನಿಗೆ ಇಷ್ಟು ಸೈಟು
ಈಗ ವಾಸಿ ಮಿಲ್ಲ ಅವರಪ್ಪ ವಾಸಿ ಮೇರಾ ಬಾಯಿ ಹೇ.
ಹಾ
ಮೇರಾ
ಪರಶುರಾಮ್ಗೆ ಬರೀ ನನ್ನ ಮೇಲೆ ಕಣ್ಣು.
ಅದೆಲ್ಲ ನಿಮ್ ಪ್ರಶಾಂತ್ ಅಲ್ಲಿಗೆ ಹೋಗೋಣ ಇಲ್ಲಿ ಹೋಗೋಣ ಕರ್ಕೋತಾನೆ ಅವನಿಗೆ ಹೇಳು
ಆಯ್ತು ಬಿಡಪ್ಪ ಕೊನೆ ದಿನ ಬರಲ್ಲ ಯಾಕೆ?
ನೀವು ಪ್ರಶಾಂತರ್ಗೆ ಹೇಳ್ಬಿಡಿ, ಇವ್ರಿಗೆ ಹೇಳ್ಬಿಡಿ.
ಎಲ್ಲಾರು ದೂರಕ್ಕೆ ಒಂದ್ ಕಡೆ ನಿಲ್ಸ್ಕೊಳೋಣ ಸುಮ್ಮನೆ ನಾವು ಇಂತರ ಮೊನ್ನೆ ತರ ಓಡಾಡೋದು ಬೇಡ
ಬೇರೆಯವನ್ನ ಯಾವನ್ನ ಹಾಕ್ಬಿಟ್ರೆ ಒಂದ್ಸರಿ ನಮ್ಮ ಮಾಜಿ ಮುಖ್ಯಮಂತ್ರಿ ಮನೆ ಹತ್ರ ರೋಡಲ್ಲಿ ಸ್ಟ್ರೀಟ್ ಲೈಟಲ್ಲಿ ಒಂದೆರಡು ಸೀರಿಯಲ್ ಸೆಟ್ ಆಗಿದ್ದಕ್ಕೆ ದೊಡ್ಡ ಇಶ್ಯೂ ಮಾಡಿ ಕಟ್ ಮಾಡಿ ಪೆನಾಲ್ಟಿ ಹಾಕಿದ್ರು.
ಅಣ್ಣ ಹುಡ್ಕೊಳೋ ಕೇಸ್ ಹಾಕ್ತಾರೆ
ಇದೆಲ್ಲ ಈ ಹೆಂಗಂದ್ರೆ ಕರೆಂಟ್ ಹೇಳ್ಕೊಂಡಂಗಿಲ್ವಲ್ಲ, ಇದು ಯಾರು ಶಾಮೀಲ್ ಆಗಿರ್ತಾರೆ?
ಅವ್ನಿಗೆ ಇಷ್ಟು ಸೈಟು ಇವನಿಗೆ ಇಷ್ಟು ಸೈಟು
ಈಗ ವಾಸಿ ಮಿಲ್ಲ ಅವರಪ್ಪ ವಾಸಿ ಮೇರಾ ಬಾಯಿ ಹೇ.
ಹಾ
ಮೇರಾ.
ಪರಶುರಾಮ್ಗೆ ಬರೀ ನನ್ನ ಮೇಲೆ ಕಣ್ಣು.
ಅದೆಲ್ಲ ನಿಮ್ ಪ್ರಶಾಂತ್ ಅಲ್ಲಿಗೆ ಹೋಗೋಣ ಇಲ್ಲಿ ಹೋಗೋಣ ಕರ್ಕೋತಾನೆ ಅವನಿಗೆ ಹೇಳು
ಆಯ್ತು ಬಿಡಪ್ಪ ಕೊನೆ ದಿನ ಬರಲ್ಲ ಯಾಕೆ?
ನೀವು ಪ್ರಶಾಂತರ್ಗೆ ಹೇಳ್ಬಿಡಿ, ಇವ್ರಿಗೆ ಹೇಳ್ಬಿಡಿ.
ಎಲ್ಲಾರು ದೂರಕ್ಕೆ ಒಂದ್ ಕಡೆ ನಿಲ್ಸ್ಕೊಳೋಣ ಸುಮ್ಮನೆ ನಾವು ಇಂತರ ಮೊನ್ನೆ ತರ ಓಡಾಡೋದು ಬೇಡ.
ಬೇರೆಯವನ್ನ ಯಾವನ್ನ ಹಾಕ್ಬಿಟ್ರೆ ಒಂದ್ಸರಿ ನಮ್ಮ ಮಾಜಿ ಮುಖ್ಯಮಂತ್ರಿ ಮನೆ ಹತ್ರ ರೋಡಲ್ಲಿ ಸ್ಟ್ರೀಟ್ ಲೈಟಲ್ಲಿ ಒಂದೆರಡು ಸೀರಿಯಲ್ ಸೆಟ್ ಆಗಿದ್ದಕ್ಕೆ ದೊಡ್ಡ ಇಶ್ಯೂ ಮಾಡಿ ಕಟ್ ಮಾಡಿ ಪೆನಾಲ್ಟಿ ಹಾಕಿದ್ರು.
ಹಣ ಹುಡ್ಕೊಳೋ ಕೇಸ್
ಇದೆಲ್ಲ ಈ ಹೆಂಗಂದ್ರೆ ಕರೆಂಟ್ ಹೇಳ್ಕೊಂಡಂಗಿಲ್ವಲ್ಲ, ಇದು ಯಾರು ಶಾಮೀಲಾಗಿರ್ತಾರೆ?
ಅವ್ನಿಗೆ ಇಷ್ಟ ಸೈಟು
ವಾಸಿಮ್ ಇಲ್ಲ ಅವರಪ್ಪ. ವಾಸಿಮ್ ಮೇರಾ ಭಾಯಿ ಹೈ.
ಪರಶುರಾಮ್ಗೆ ಬರೀ ನನ್ನ ಮೇಲೆ ಕಣ್ಣು.
ಅದೆಲ್ಲ ನಿಮ್ ಪ್ರಶಾಂತ್ ಇಲ್ಲಿ ಹೋಗೋಣ,
ಆಯ್ತು ಬಿಡಪ್ಪ ಕೊನೆ ದಿನ ಬರಲ್ಲ ಯಾಕೆ?
ನೀವು ಪ್ರಶಾಂತರ್ಗೆ ಹೇಳ್ಬಿಡಿ, ಇವ್ರಿಗೆ ಹೇಳ್ಬಿಡಿ.
ಎಲ್ಲಾರು ದೂರಕ್ಕೆ ಒಂದ್ ಕಡೆ ನಿಲ್ಸ್ಕೊಳೋಣ ಸುಮ್ಮನೆ ನಾವು ಇಂಥ ಮೊನ್ನೆ ತರ ಓಡಾಡೋದು ಬೇಡ.
ಬೇರೆಯವನ್ನ ಯಾವನ್ನ ಹಾಕ್ಬಿಟ್ರೆ ಒಂದ್ಸರಿ ನಮ್ಮ ಮಾಜಿ ಮುಖ್ಯಮಂತ್ರಿ ಮನೆ ಹತ್ರ ರೋಡಲ್ಲಿ ಸ್ಟ್ರೀಟ್ ಲೈಟಲ್ಲಿ ಒಂದೆರಡು ಸೀರಿಯಲ್ ಸೆಟ್ ಆಗಿದ್ದಕ್ಕೆ ದೊಡ್ಡ ಇಶ್ಯೂ ಮಾಡಿ ಕಟ್ ಮಾಡಿ ಪೆನಾಲ್ಟಿ ಹಾಕಿದ್ರು.
ಹಣ ಹುಡ್ಕೊಳೋ ಕೇಸ್
ಇದೆಲ್ಲ ಈ ಹೆಂಗಂದ್ರೆ ಕರೆಂಟ್ ಹೇಳ್ಕೊಂಡಂಗಿಲ್ವಲ್ಲ, ಇದು ಯಾರು ಶಾಮೀಲಾಗಿರ್ತಾರೆ?
ಅವ್ನಿಗೆ ಇಷ್ಟ ಸೈಟು
ವಾಸಿಮ್ ಇಲ್ಲ ಅವರಪ್ಪ.
ಹಿಂದೆ ಬಾ ಹಿಂದೆ ಬಾ
ವಾಸಿಮ್ ಮೇರಾ ಭಾಯಿ ಹೈ.
ಪರಶುರಾಮ್ಗೆ ಬರೀ ನನ್ನ ಮೇಲೆ ಕಣ್ಣು.
ಅದೆಲ್ಲ ನಿಮ್ ಪ್ರಶಾಂತ್ ಇಲ್ಲಿ ಹೋಗೋಣ,
ಆಯ್ತು ಬಿಡಪ್ಪ ಕೊನೆ ದಿನ ಬರಲ್ಲ ಯಾಕೆ?
ನೀವು ಪ್ರಶಾಂತರ್ಗೆ ಹೇಳ್ಬಿಡಿ, ಇವ್ರಿಗೆ ಹೇಳ್ಬಿಡಿ.
ಎಲ್ಲಾರು ದೂರಕ್ಕೆ ಒಂದ್ ಕಡೆ ನಿಲ್ಸ್ಕೊಳೋಣ ಸುಮ್ಮನೆ ನಾವು ಇಂಥ ಮೊನ್ನೆ ತರ ಓಡಾಡೋದು ಬೇಡ.
ಹೆಚ್ಚಿನ ವಿಡಿಯೋಗಳಿಗೆ pratidhwani YouTube channel subscribe ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.